ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದೀರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. ಇದು ನಾನು ಊರಿಂದ ಬಂದಮೇಲೆ ವ್ಲಾಗ್ನ ಶುರು ಮಾಡ್ಕೊಂಡಿದ್ನಿ. ಅಂದರೆ ಇಡೀ ದಿವಸ ನನಗೆ ವ್ಲಾಗ್ ಮಾಡೋಕ್ಕಾಗಿರಲಿಲ್ಲ. ಒಂದು ಬೆಳಗ್ಗೆ ಸ್ಟಾರ್ಟ್ ಮಾಡ್ತೀನಿ, ಇವತ್ತು ಇಡೀ ದಿವಸ ವ್ಲಾಗ್ ಮಾಡ್ಬೇಕಂತೇಳಿ. ಆದ್ರೆ ಹುಷಾರಿಲ್ಲದೆ ಇರೋ ಕಾರಣ ನನಗೆ ವೀಡಿಯೋಸ್ ಎಲ್ಲ ಮಾಡೋಕ್ಕಾಗ್ತಿರ್ಲಿಲ್ಲ. ಎಷ್ಟು ಸಾಧ್ಯ ಆಗ್ತತ್ತಲ್ಲ ಅಷ್ಟಷ್ಟು ವೀಡಿಯೋ ಮಾಡಿಕೊಂಡು ಒಂದು ಮೂರು ದಿವಸದ ವೀಡಿಯೋಸ್ನ ನಾನು ಒಂದು ವ್ಲಾಗಲ್ಲಿ ಶೇರ್ ಮಾಡ್ಕೊಳಕತ್ತೀನಿ. ಶುಕ್ರವಾರ ನೈಟ್ ಅಲ್ಲಿಂದ ಬಿಟ್ಟು ಶನಿವಾರ ನಾವು ಬೆಳಗ್ಗೆ ಬೆಂಗಳೂರಿಗೆ ಬಂದಿದ್ದೀವಿ. ಶನಿವಾರ ಮತ್ತು ಭಾನುವಾರ, ಸೋಮವಾರ ಮೂರು ದಿವಸದ ವ್ಲಾಗನ್ನು ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡಕತ್ತೀನಿ ನೋಡಿರಿ. ಊರಿಂದ ಬಂದೀವಲ್ಲ ಶನಿವಾರ, ಬಂದ ತಕ್ಷಣ ಮನೆಯೆಲ್ಲ ಕಸ ಗುಡಿಸ್ಕೊಂಡು, ಮನೆ ಒರೆಸ್ಕೊಂಡು, ಸ್ನಾನ ಮಾಡ್ಕೊಂಡು ಬಂದು ನಾಷ್ಟ ಹೊರಗಡೆನ ತಂದಿದ್ದರು ನಮ್ಮ ಮನೆಯವರು. ನನಗೆ ಅವ್ರಿಗೆ ಇಡ್ಲಿ ವಡ ತೊಗೊಂಡು ಬಂದಿದ್ದರು, ಸಾನ್ವಿಗೆ ದೋಸೆ ತೊಗೊಂಡು ಬಂದಿದ್ದರು. ಅವರು ತಿಂದು ಕೆಲ್ಸಕ್ಕೆ ಹೋಗಿದ್ರು ಬೆಳಗ್ಗೆ. ನಾನು ಸಣ್ಣ ಪುಟ್ಟ ಕ್ಲೀನಿಂಗ್ ಕೆಲಸಗಳನ್ನೆಲ್ಲ ಮಾಡ್ಕೊಂಡಿದ್ನಿ. ಒಂದು ಮೂರು ದಿವಸ ಮನೆ ಬಿಟ್ಟು ಹೋಗಿದ್ದೀವಂದ್ರೆ ಅದು ಸ್ವಲ್ಪ ಧೂಳಾಗೇ ಇರ್ತೈತಿ. ಹಾಗಾಗಿ ಮಧ್ಯಾಹ್ನಕ್ಕೆ ನಾನೇನು ಅಡುಗೆ ಮಾಡೋಕ್ಕೆ ಹೋಗಲಿಲ್ಲ. ನಮ್ಮ ಮನೆಯವರು ಊರಿಂದ ತೊಗೊಂಡು ಬಂದಿವಲ್ಲ ಮಾಧುಲಿ ಸಜ್ಜೆ ರೊಟ್ಟಿ ಅವನ್ನ ತಿನ್ನೋನು ಇವತ್ತು ಅಂತ ಹೇಳಿದರು. ಹಾಗಾಗಿ ಮಧ್ಯಾಹ್ನ ಏನು ಅಡುಗೆ ಮಾಡಿರಲಿಲ್ಲ ನಾನು. ಮಧ್ಯಾಹ್ನ ಅವರು ಊಟಕ್ಕೆ ಬಂದಿದ್ರು ನೋಡಿರಿ, ಅವಾಗ ಅವರಿಗೆ ಮಾದಲಿ ಹಾಕಿಕೊಟ್ಟೆ ನಾನು. ನಾವು ಇವಾಗ ಅದನ್ನ ತಿಂದು ಸಜ್ಜೆ ರೊಟ್ಟಿ ತಿಂದು ಇವತ್ತಿನ ಊಟನ ಮುಗಿಸ್ತೇವೆ. ಮಧ್ಯಾಹ್ನಕ್ಕೆ ಜಾಸ್ತಿ ಏನೂ ನಾನು ಮಾಡೋಕ್ಕೆ ಹೋಗಲಿಲ್ಲ. ಮತ್ತು ನಮ್ಮ ಮನೆಯವ್ರು ಶಬರಿಮಲೆಗೆ ಹೋಗಿದ್ರಲ್ಲ, ಅವಾಗೆಲ್ಲ ಎಷ್ಟೊಂದು ಐಟಮ್ಸ್ ಎಲ್ಲ ತೊಗೊಂಡು ಬಂದಿದ್ದರು. ಸಾನ್ವಿಗೆ ಆಟ ಸಾಮಾನು, ನನಗೆ ಬ್ಯಾಗು, ಮತ್ತು ನಾನು ದೀಪ ಹೇಳಿದ್ನಿ, ಅವು ದೀಪ ಎಲ್ಲನೂ ತೊಗೊಂಡು ಬಂದಿದ್ದರು. ಅವನ್ನೆಲ್ಲನೂ ಹಾಗೆ ಇಟ್ಟನಿ. ಇನ್ನೆಲ್ಲನೂ ಒಂದೊಂದು ತೆಗೆದು ಜೋಡಿಸ್ಕೋಬೇಕು. ಮಧ್ಯಾಹ್ನ ಹಂಗೆ ಸ್ನಿಗ್ಧನೂ ಬಂದಿದ್ಲು ನೋಡಿರಿ. ಭಾಳ ದಿವಸ ಆಗಿತ್ತು, ಭಾಳ ದಿವಸ ಅಲ್ಲ, ಭಾಳ ವರ್ಷನಾಗಿತ್ತು ನಾನಂತೂ ಸಜ್ಜೆ ರೊಟ್ಟಿ ತಿಂದ. ಹಾಗಾಗಿ ಇವತ್ತು ಸಜ್ಜೆ ರೊಟ್ಟಿನ ತಿಂದೀವಿ ನೋಡಿರಿ ಮಧ್ಯಾಹ್ನ. ಅದ್ರ ಜೋಡಿ ಚಟ್ನಿ ಪುಡಿ ಎಲ್ಲ ತೊಗೊಂಡು ಬಂದಿದ್ವಿ ಊರಿಂದನ, ಶೇಂಗಾ ಚಟ್ನಿ ಮತ್ತು ಗುರೇಳು ಹಿಂಡಿ ಎಲ್ಲ ತೊಗೊಂಬಂದಿದ್ದು. ಮೊಸರಷ್ಟು ಇಲ್ಲೇ ತೊಗೊಂಬಂದು ಮಧ್ಯಾಹ್ನ ಊಟ ಮಾಡಿದ್ದೀವಿ. ರಾತ್ರಿಗೆ ಏನಾದರೂ ಮಾಡ್ಕೊಂಡ್ರೆ ಆತಂಥೇಳಿ. ಅವತ್ತಿನ ದಿವಸ ಅಷ್ಟಕ್ಕೆ ಮುಗೀತು. ನಾನು ನೆಕ್ಸ್ಟ್ ಯಾವುದೋ ವೀಡಿಯೋಸ್ ಎಲ್ಲ ಮಾಡೋಕ್ಕೆ ಹೋಗಲಿಲ್ಲ. ಹಂಗೆ ಕ್ಲೀನಿಂಗ್ ಕೆಲಸಗಳು ಮಾಡ್ಕೊಳ್ಳೋದು, ಸ್ವಲ್ಪ ರೆಸ್ಟ್ ಮಾಡೋದು ಹಿಂಗೆ ಮಾಡಾಕತ್ತಿದ್ನಿ. ಊರಿಗೆ ಹೋಗಿ ಬಂದಮೇಲಂತೂ ನೀರೆಲ್ಲ ಚೇಂಜ್ ಆಗಿತ್ತಲ್ಲ, ಹಾಗಾಗಿ ನನಗೆ ನೆಗಡಿ, ಕೆಮ್ಮು, ಮೈಕೈ ನೋವು ಎಲ್ಲ ಬಂದ್ಬಿಟ್ಟಿತ್ತು. ಇನ್ನಾರು ನೋಡ್ರಿ ಇನ್ನೂ ಸರಿ ಹೋಗಿಲ್ಲ. ನಾನು ಮುಂಚೆ ಎಲ್ಲ ಒಂದು ದಿವಸ ಮಿಸ್ ಮಾಡ್ದಂಗೆ ವೀಡಿಯೋಸ್ ಅಪ್ಲೋಡ್ ಮಾಡ್ತಿದ್ನಿ. ಆದ್ರೆ ಇವಾಗ ಹುಷಾರಿಲ್ಲದೆ ಇರೋ ಕಾರಣ ನನಗೆ ವೀಡಿಯೋಸ್ ಮಾಡೋಕ್ಕೂ ಆಗ್ವತ್ತು ಮತ್ತು ಅಪ್ಲೋಡ್ ಮಾಡೋಕ್ಕೂ ಆಗ್ವತ್ತು. ಇವಾಗೂ ಸ್ವಲ್ಪ ಸ್ವಲ್ಪ ಕಡಿಮೆ ಆಗೈತಿ. ಅದ್ರಾಗನ ನಾನು ಎಲ್ಲ ಮನೇನ ಕ್ಲೀನ್ ಮಾಡಿಕೊಂಡು ಆದಷ್ಟು ವೀಡಿಯೋಸನ್ನ ಮಾಡಿಕೊಂಡು ಶೇರ್ ಮಾಡ್ಕೊಳಕ್ಕೆ ಟ್ರೈ ಮಾಡಕತ್ತೀನಿ. ಡೈಲಿ ವ್ಲಾಗ್ಸ್ ಅಂತೂ ಬರ್ತಾವೆ ಇನ್ಮೇಲೆ, ಡೈಲಿ ಹಾಕ್ಬೇಕಂತ ಅಂದ್ಕೊಂಡೀನಿ. ನಾನು ಆರಾಮಿದ್ನಿ ಅಂದ್ರೆ ಒಂದು ದಿವಸ ಮಿಸ್ ಮಾಡಂಗಿಲ್ಲ ರೀ. ಆದ್ರೆ ನನಗೆ ಆರಾಮಿರಲಿಲ್ಲ ಅಂದ್ರೆ ಈ ಕಡೆ ಮನೆ ಕೆಲಸನೂ ಮಾಡಿಕೊಂಡು ವೀಡಿಯೋಸ್ ಮಾಡಿಕೊಂಡು, ವೀಡಿಯೋಸ್ ಏನೋ ಮಾಡಿಬಿಡ್ಬೋದು, ಆದ್ರೆ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದನ್ನ ಒಂದು ದೊಡ್ಡ ಕೆಲಸ ಅಂತ ಅನಿಸ್ತತಿ. ಹಾಗಾಗಿ ಒಂದು ಸ್ವಲ್ಪ ನಾನು ಫ್ರೀ ಆಗಿದ್ನಿ, ಯಾವುದು ಅಷ್ಟೊಂದು ತಲೆ ಕೆಡಿಸ್ಕೊಂಡು ವೀಡಿಯೋಸ್ ಎಲ್ಲ ಮಾಡೋಕ್ಕೆ ಹೋಗಲಿಲ್ಲ. ಇದು ಸೋಮವಾರದ ವ್ಲಾಗ್ ನೋಡ್ರಿ. ಇದು ಸೋಮವಾರ ಬೆಳಗ್ಗೆ ಸಾನ್ವಿಗೆ ಸ್ಕೂಲಲ್ಲಿ ಕಮ್ಯುನಿಟಿ ಹೆಲ್ಪರ್ಸ ಯಾವುದಾದ್ರೂ ಮಾಡಿ ಕಳಿಸ್ರಿ ಅಂಥೇಳಿ ಮುಂಚೆನೇ ಮೆಸೇಜ್ ಮಾಡಿದ್ರು ಅವ್ರ.
ನಾನಿವತ್ತು ಫಾರ್ಮರ್ ಮಾಡಿದ್ದೆ ನೋಡ್ರಿ ಸನ್ವಿಗೆ. ಯಾಕಂದ್ರೆ ನಾನು ಇಲ್ಲೇ ಇದ್ದೆ ಅಂದ್ರೆ ಏನಾದರೂ ಒಂದು ಪ್ಲ್ಯಾನ್ ಮಾಡಿಕೊಂಡು ಮಾಡ್ತಿದ್ನಿ. ಆದ್ರೆ ನಾನು ಊರಿಗೆ ಹೋಗಿದ್ನೆಲ್ಲ, ಬಂದಮೇಲೆ ನನಗೂ ಹುಷಾರಿಲ್ದಿರಂದ್ರೆ ಏನೂ ಮಾಡೋಕ್ಕೆ ಆಗಲಿಲ್ಲ. ಇನ್ನು ಹಂಗೆ ಕಳಿಸ್ಬಾರ್ದು, ಆಕೆ ಫ್ರೆಂಡ್ಸ್ ಎಲ್ಲ ಅಲ್ಲಿ ರೆಡಿಯಾಗಿ ಬಂದಾಗ ಈಕೆ ಹಂಗೆ ಹೋದ್ಲಂದ್ರೆ ಆಕೆಗೆ ಬೇಜಾರಾಗ್ತದೆ ಅಂಥೇಳಿ ನಾನು ಇದ್ದಿದ್ರೊಳಗನ ಫಾರ್ಮರ್ ಮಾಡಿ ಕಳಿಸೀನಿ. ಒಂದೆರಡು ಲೈನ್ಸನ್ನು ಹೇಳ್ಕೊಟ್ಟಿದ್ನಿ ಆಕೆಗೆ, ಹೋಗಿ ಸ್ಕೂಲಲ್ಲಿ ಹೇಳು ಅಂಥೇಳಿ. ಆಕೆ ನೀಟಾಗಿ ಕಲ್ತ್ಕೊಂಡ್ಲು, ಬೇಗ ಬೇಗ ಕಲ್ತ್ಕೊಂಡ್ಲು. ಆಕಿನ ಫಾರ್ಮರ್ ಮಾಡಿ ಬೆಳಗ್ಗೆ ಸ್ಕೂಲಿಗೆ ಕಳಿಸೀನಿ. ಮಧ್ಯಾಹ್ನ ಹಂಗೆ ಸ್ವಲ್ಪ ಅನ್ನ ಸಾಂಬಾರಷ್ಟು ಮಾಡಿಕೊಂಡು ಊಟ ಮಾಡಿದ್ದೀವಿ. ಮತ್ತು ನಾನು ವ್ಲಾಗ್ ಯಾವುದೂ ಮಾಡಲೇ ಇಲ್ಲ. ಮತ್ತು ಸಂಜೆ ಮುಂದೆ ನೋಡ್ರಿ ವ್ಲಾಗ್ನ ಶುರು ಮಾಡ್ಕೊಂಡೇನ. ಎಲ್ಲ ಆಟ ಸಾಮಾನೆಲ್ಲ ಸಾನ್ವಿ ಮಧ್ಯಾಹ್ನ ಆಟ ಆಡಿ ಬಿಟ್ಟು ಹಂಗೆ ಮಲ್ಕೊಂಡ್ಬಿಟ್ಟಿದ್ಲು. ನಾನು ಆರಾಮಿಲ್ಲ ಅಂಥೇಳಿ ನಾನು ಮಧ್ಯಾಹ್ನ ಟ್ಯಾಬ್ಲೆಟ್ ತೊಗೊಂಡು ಮಲ್ಕೊಂಡ್ಬಿಟ್ಟಿದ್ನೆಲ್ಲ, ನಾನು ನೋಡೇ ಇರಲಿಲ್ಲ. ಈಕಿನೂ ಆಟ ಆಡಿ ಆಡಿ ಆಟ ಸಾಮಾನೆಲ್ಲ ಹಂಗಂಗೆ ಬಿಟ್ಟು ಬಂದು ನಾನು ಅಂತೇಳಿ ಮಲ್ಕೊಂಡ್ಬಿಟ್ಟಿದ್ಲು. ಎದ್ದು ನೋಡಿರ ಮನೆಯೆಲ್ಲ ಫುಲ್ಲು ಗಲೀಜಾಗ್ಬಿಟ್ಟಿತ್ತು. ನಮ್ಮ ಮನೆಯವರು ಅವ್ರ ಪಾಡಿಗೆ ಅವ್ರು ಊಟ ಮಾಡಿಕೊಂಡು ಹೋಗಿದ್ರು ಅವ್ರ ಕೆಲ್ಸಕ್ಕೆ. ನಾನು ನೆಬ್ಸೇ ಇರಲಿಲ್ಲ, ಹೊರಗಡೆಯಿಂದ ಲಾಕ್ ಮಾಡ್ಕೊಂಡು ಹೋಗಿದ್ರು. ನಾನು ಎದ್ದು ವಾಷಿಂಗ್ ಮಷಿನ್ ಬಟ್ಟೆ ಹಾಕಿದ್ನಿ ಬೆಳಗ್ಗೆನ. ಅವನ್ನೆಲ್ಲನೂ ಇವಾಗ ತೆಗೆದು ಒಣಗಾಕತ್ತೇನೆ ನೋಡಿರಿ. ಊರಿಗೆ ಹೋಗಿ ಬಂದಮೇಲೆ ವಾಶ್ಗೆ ಹಾಕಿರಲಿಲ್ಲ ನಾನು, ಹಾಗಾಗಿ ಅವನ್ನೆಲ್ಲನೂ ತೆಗೆದು ಇವಾಗ ಒಣಗಿ ಹಾಕಾಕತ್ತೀನಿ. ಕಾರ್ಪೆಟನ್ನು ಇದನ್ನು ಎಲ್ಲ ತೊಳಿಬೇಕು, ಭಾಳ ಗಲೀಜಾಗೈತಿ. ಸ್ವಲ್ಪ ಹುಷಾರಾದ್ಮೇಲೆ ತೊಳೆದ್ರಾತಂಥೇಳಿ ಇವಾಗ ಹಂಗೆ ಜಾಡಿಸಿ ಎಲ್ಲನೂ ಎತ್ತಿಟ್ಕೊಂಡು ಮನಿನ ಕಸ ಗುಡ್ಸಾತೇನೆ ನೋಡಿರಿ. ಏನೋ ಆರಾಮಿಲ್ಲ ಅಂದ್ರೂ ಡೈಲಿ ಮಾಡೋ ರೊಟೀನ್ ಕೆಲಸಗಳನ್ನ ಮಾಡ್ಕೊಳ್ಳೇಬೇಕು ನೋಡಿರಿ. ಕಸ ಗುಡ್ಸೋದಂತೂ ಬಿಡೋಕ್ಕಾಗೋದಿಲ್ಲ. ಮನೆ ಒರ್ಸೋದು ಇನ್ನು ಬಿಡ್ಬೋದು, ಆರಾಮಾದ್ಮೇಲೆ ಮಾಡ್ಕೊಂಡ್ರೆ ಆತಂತೇಳಿ. ಆದ್ರೆ ಕಸ ಗುಡ್ಸೋದು ಮಾತ್ರ ದಿನ ಎರಡು ಹೊತ್ತು ಎಂಥದೈತಂದ್ರೂ ಕಸ ಗುಡಿಸ್ಲೇಬೇಕು. ಅಷ್ಟು ಗುಡ್ಸಿರೋರು ನೋಡಿರಿ ಇಷ್ಟೊಂದೆಲ್ಲ ಕಸ ಬಂದಿರ್ತೈತಿ. ನಮ್ಮ ಮನೆಯವ್ರು ಹಂಗೆ ಸಂಡೇ ಒಂದಷ್ಟು ತರಕಾರಿ ಎಲ್ಲ ತೊಗೊಂಡು ಬಂದಿದ್ರು. ಅವನು ಎಲ್ಲನೂ ನಾನಿನ್ನು ಫ್ರಿಜ್ ಒಳಗೆ ಜೋಡಿಸ್ಕೋಬೇಕಿತ್ತು, ಜೋಡಿಸ್ಕೊಂಡೇ ಇರಲಿಲ್ಲ. ಎಲ್ಲನೂ ಹಾಗೆ ಇಟ್ಬಿಟ್ಟಿದ್ನಿ. ಬರೀ ಸೊಪ್ಪನ್ನು ಬಿಡಿಸ್ಕೊಂಡಿದ್ದು ನೋಡಿರಿ ಹಿಂದಿನ ದಿವಸ ಟಿ ವಿ ನೋಡ್ಕೊತ. ಇವಾಗ ಅದನ್ನೆಲ್ಲ ತೊಳೆದು ನಾನು ಪಲ್ಯ ಮಾಡ್ಕೊಂಡ್ರೆ ಆತಂತೇಳಿ ಇವಾಗ ಪುಂಡಿ ಪಲ್ಯ ನೋಡ್ರಿ ಇದು ಎಲ್ಲನೂ ಇವಾಗ ತೊಳೆದ ಪಲ್ಯ ಮಾಡ್ಕೊಳಕತ್ತೀನಿ. ಬೆಳಗ್ಗೆ ನಾಷ್ಟಕ್ಕೆ ನಾನು ಏನೂ ಮಾಡೋಕ್ಕೆ ಹೋಗಲಿಲ್ಲ. ಪುಂಡಿ ಪಲ್ಯ ಮತ್ತು ರೊಟ್ಟಿ ಮಾಡಿರಾತಂತೇಳಿ ಡೈರೆಕ್ಟಾಗಿ ಅದನ್ನು ಮಾಡಾಕತ್ತೀನಿ ನೋಡಿರಿ. ಹುಷಾರಿಲ್ಲದೆ ಇರೋ ಟೈಮಲ್ಲಿ ಯಾರಾದರೂ ಏನಾದರೂ ಮಾಡಿಕೊಟ್ರೆ ಸಾಕಂತ ಅನ್ಸಾತಿರ್ತೈತಿ. ನಾನೇ ಮಾಡ್ಕೊಂಡು ತಿಂದ್ರಂತೂ ನನಗಂತೂ ಏನೂ ಟೇಸ್ಟ್ ಅನ್ಸಾತಿರ್ಲಿಲ್ಲ. ಆದರೂ ಏನೂ ಮಾಡೋಕ್ಕಾಗೋಲ್ಲ, ನಾವೇ ಮಾಡ್ಕೊಂಡು ತಿನ್ನಬೇಕು. ಮತ್ತು ಹೋಟೆಲಲ್ಲಿರೋದು ತಿಂದ್ರೂ ಅಷ್ಟೇ, ಅದು ಹುಷಾರಿಲ್ಲದೆ ಇರೋ ಟೈಮಲ್ಲಿ ಅದು ಹೋಗೋದನ್ನು ಇಲ್ಲ. ಹಾಗಾಗಿ ನಾನು ತರಿಸೇ ಇರಲಿಲ್ಲ. ನನಗೆ ಎಷ್ಟಾಗ್ತೈತಲ್ಲ ಅಷ್ಟು ಮನ್ಯಾಗನ ಮಾಡ್ಕೊಂಡು ತಿನ್ನಾಕತ್ತಿದ್ನಿ. ಪುಂಡಿ ಪಲ್ಯ ರೊಟ್ಟಿಯಾರ ಮಾಡ್ಕೊಂಡು ತಿಂದ್ರಾತು, ಹೆಂಗೂ ನನಗಿಷ್ಟ ಅಲ್ಲ, ಹುಷಾರಿಲ್ಲ, ಯಾವ್ದು ತಿಂದ್ರೂ ರುಚಿ ಹತ್ತವತ್ತು ಬಾಯಿಗೆ ಅಂತೇಳಿ ಇವತ್ತು ಪುಂಡಿ ಪಲ್ಯನ ಮಾಡ್ಕೊಳಕತ್ತಿದ್ದೆ ನಾನು. ಮುಂಚೆ ಪುಂಡಿ ಪಲ್ಯ ಅಂತೂ ಇಲ್ಲಿ ಸಿಗ್ತದೆ ಅನ್ನೋದು ನನಗೆ ಗೊತ್ತಿರಲಿಲ್ಲ. ಅದು ಯಾವಾಗಿಂದ ನನಗೆ ಸಿಗಾಕತ್ತೈತಿ ಯಾವಾಗಿಂದ ನಮ್ಮ ಮನೆಯವ್ರಿಗೆ ನಾನು ಸಂತಿಗೆ ಹೋಗುವಾಗ ಹೇಳಿಬಿಟ್ಟಿರ್ತೀನಿ, ಏನು ಬಿಟ್ರೂ ಪುಂಡಿ ಪಲ್ಯ ಬಿಟ್ಟು ಬರಬೇಡ್ರಿ, ತೊಗೊಂಡು ಬರ್ರಿ ಅಂಥೇಳಿ. ಹಂಗೆ ಅವರು ತೊಗೊಂಡು ಬಂದಿದ್ದರು. ಅದನ್ನೆಲ್ಲ ಬೇಯಿಸಾಕಿಟ್ಟು ಇವಾಗ ಹಾಲಿನ ಕೆನೆ ಎಲ್ಲ ಎತ್ತಿ ಎತ್ತಿಡಾತೇನೆ ನೋಡಿರಿ. ಒಂದು ವಾರಕ್ಕೆ ಒಂದು ಡಬ್ಬಿ ಫುಲ್ ಆಗ್ತತಿದು. ಆವಾಗ ಬೆಣ್ಣೆ ಕಡದ್ನಿ ಅಂದ್ರೆ ಒಂದು ಕಾಲು ಕೆ ಜಿಯಷ್ಟು ಬೆಣ್ಣೆ ಬರ್ತತಿ. ಮನ್ಯಾಗನ ನಾನು ತುಪ್ಪನ ಮಾಡಿರ್ತೇನೆ.
ಸಾನ್ವಿಗೂ ಇನ್ನೂ ರೆಡಿ ಮಾಡ್ಬೇಕು ನೋಡ್ರಿ. ಆಕಿನೂ ಎದ್ದಿದ್ಲು. ರೆಡಿ ಆಗಂದ್ರೆ ಆಕಿ ಒಂದು ಸ್ವಲ್ಪ ಲೇಟ್ ಮಾಡಕತ್ತಿದ್ಲು. ಬೇಗ ಬೇಗ ರೆಡಿ ಆಗೋ ಟೈಮ್ ಆಗೈತೆ ಅಂತಂದ್ರೂ ನನ್ನ ಮಾತು ಕೇಳತ್ತಿರಲಿಲ್ಲ. ಹಂಗೆ ಆಕಿನ ಬೇಗ ಕರ್ಕೊಂಡೋಗಿ ಸ್ನಾನ ಮಾಡಿಸಿ ಆಕೆಗೆ ತಿನ್ನಿಸಿ ನಾನು ಸ್ಕೂಲಿಗೆ ಬಿಟ್ಟು ಬನ್ನಿ. ಆಕೆಗೇನು ಇವತ್ತು ಪುಂಡಿ ಪಲ್ಯ ರೊಟ್ಟಿನ ತಿನ್ನಿಸಿನಿ, ಅದನ್ನ ತಿಂದ್ಲಕ್ಕಿ. ಮಧ್ಯಾಹ್ನಕ್ಕೆ ಬಾಳೆಹಣ್ಣು ಮತ್ತು ಆ್ಯಪಲ್ ಕಟ್ ಮಾಡಿ ಕೊಟ್ಟಿದ್ನಿ ಆಕೆಗೆ. ಮಧ್ಯಾಹ್ನ ಅಂದ್ರೆ ಸ್ನ್ಯಾಕ್ಸಿಗೆ ಹನ್ನೊಂದು ಗಂಟೆಗೆ ಸ್ನ್ಯಾಕ್ಸ್ ಬಿಡ್ತಾರಲ್ಲ ಸ್ಕೂಲಲ್ಲಿ, ಆವಾಗ ತಿನ್ಲಿ ಅಂತೇಳಿ. ಆಕಿನ ಬಿಟ್ಟು ಬಂದಾದ್ಮೇಲೆ ನಾನು ಈ ತರಕಾರಿ ಎಲ್ಲ ತಂದಿಟ್ಟಿದ್ರಲ್ಲ ನಮ್ಮ ಮನೆಯವರು, ಅದನ್ನೆಲ್ಲನೂ ಇವಾಗ ಎತ್ತಿಟ್ಕೊಂಡ್ರೆ ಆತಂಥೇಳಿ ಎಲ್ಲನೂ ಎತ್ತಿಟ್ಕೊಳತ್ತೇನೆ ನೋಡಿರಿ. ಫ್ರಿಜ್ ಒಳಗೆಲ್ಲ ಇದನ್ನ ಹಂಗೆ ತೊಗೊಂಡೋಗಿಟ್ಬಿಡಿ ಅಂದ್ರೆ ಫ್ರಿಜ್ಜನ್ನು ಎಲ್ಲ ಗಲೀಜಾಗ್ಬಿಡ್ತತಿ ಮತ್ತು ಎಷ್ಟೊಂದು ಕಸ ಇರ್ತೈತೆ ಅದ್ರೊಳಗೆ. ಬೇ ಫ್ರಿಜ್ಜನ್ನು ಎಲ್ಲ ಜಾಸ್ತಿ ಜಾಗ ಹಿಡಿತತಿ. ಈ ಈ ರೀತಿ ನಾವು ಕ್ಲೀನ್ ಮಾಡಿ ಇಟ್ಕೊಂಡಿವಿ ಅಂದ್ರೆ ಕವರಲ್ಲಿ ನೀಟಾಗಿ ಹಾಕಿ ಇಟ್ಕೊಂಡ್ರೆ ಎಲ್ಲ ಕ್ಲೀನಾಗೂ ಇರ್ತತಿ. ತರಕಾರಿ ನಾವು ಡೈರೆಕ್ಟಾಗಿ ತೊಗೊಂಡು ಯೂಸ್ ಮಾಡ್ಕೋಬೋದು. ಹಾಗಾಗಿ ನಾನು ತರಕಾರಿ ಯಾವಾಗ ತಂದ್ರೂ ಅಷ್ಟೆ ಎಲ್ಲನೂ ಕ್ಲೀನ್ ಮಾಡಿನೇ ಎತ್ತಿಟ್ಕೊಂಡಿರ್ತೀನಿ. ಬೆಳಗ್ಗೆ ರೊಟ್ಟಿ ಮತ್ತು ಪುಂಡಿ ಪಲ್ಯ ತಿಂದಿದ್ದೀವಲ್ಲ, ಮಧ್ಯಾಹ್ನಕ್ಕೆ ಚಪಾತಿ ಮತ್ತು ಬದ್ನಿಕಾಯಿ ಪಲ್ಯ ಮಾಡಿರಾತಂತೇಳಿ ನಾನಿವಾಗ ಚಪಾತಿ ಹಿಟ್ಟನ್ನು ನಾದಿಡಕತ್ತೀನಿ ನೋಡಿರಿ. ಇದ್ರ ಜೋಡಿ ತರಕಾರಿ ಎಲ್ಲ ಹಾಕಿ ಸಾಗು ಥರ ಮಾಡ್ಬೇಕಂತ ಅಂದ್ಕೊಂಡು ಎಲ್ಲ ಕಾಲಿಫ್ಲವರು, ಬೀನ್ಸು, ಕ್ಯಾರೆಟು, ಆಮೇಲೆ ಹಸಿ ಬಟಾಣಿ ಎಲ್ಲ ಇತ್ತು. ಆದ್ರೆ ನನಗೆ ಮಾಡೋಕೆ ಇಂಟ್ರೆಸ್ಟ್ ಇರಲಿಲ್ಲ. ಹಾಗಾಗಿ ಬದ್ನಿಕಾಯಿ ಪಲ್ಯ ಮಾಡಿರಾತಂತೇಳಿ ಫಸ್ಟ್ ಚಪಾತಿ ಹಿಟ್ಟನ್ನು ನಾದಿಟ್ಕೊಂಡು ಇನ್ನು ಬದ್ನಿಕಾಯಿ ಪಲ್ಯ ಒಂದು ಮಾಡ್ಬೇಕು ನೋಡಿರಿ. ನಮ್ಮ ಮನ್ಯಾಗ ಅನ್ನ ಸಾಂಬಾರು ಎಲ್ಲ ಸ್ವಲ್ಪ ತಿನ್ನೋದು ಕಡ್ಮೆ ನಮ್ಮ ಮನೆಯವರು. ಆದ್ರೆ ಸಾನ್ವಿಗೆ ಮಾತ್ರ ಅನ್ನ ಸಾಂಬಾರು ಮಾಡಿದ್ರೆ ಇಷ್ಟ ಆಗ್ತತಿ. ಜಾಸ್ತಿ ನಾವು ಚಪಾತಿ ರೊಟ್ಟಿನ ಮಾಡ್ತೇವೆ ನೋಡಿರಿ. ನಾನು ಸಾನ್ವಿ ಇಬ್ಬರೇ ಇದ್ದೀವಿ ಅಂದ್ರೆ ಅಷ್ಟೆ ಜಾಸ್ತಿ ರೈಸ್ ಮಾಡ್ಕೊಂಡಿರ್ತೀನಿ. ನಮ್ಮ ಮನೆಯವ್ರು ಇದ್ರಂದ್ರೆ ಚಪಾತಿ ರೊಟ್ಟಿ ಏನಾದರೂ ಒಂದು ಮಾಡಲೇಬೇಕು. ಇವಾಗ ಬದ್ನಿಕಾಯಿನೆಲ್ಲ ಕಟ್ ಮಾಡ್ಕೊಳಕತ್ತೀನಿ. ಸ್ವಲ್ಪ ಜಾಸ್ತಿನ ಬದ್ನಿಕಾಯಿ ತೊಗೊಂಡು ಬಂದಿದ್ರು, ಅದ್ರೊಳಗೆ ಒಂದು ಸ್ವಲ್ಪನ ತೊಗೊಂಡೇನ ಪಲ್ಯ ಮಾಡಿ ಇನ್ನೊಂದು ಸ್ವಲ್ಪ ಇಟ್ಟನಿ ಬದ್ನಿಕಾಯಿ ಭರ್ತಾ ಮಾಡಿರಾತಂಥೇಳಿ. ಬದ್ನಿಕಾಯಿ ಎಲ್ಲ ಹೆಚ್ಚಿ ನೀರೊಳಗೆ ಇಟ್ಕೊಂಡು ಅದಕ್ಕೆ ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ, ಕರಿಬೇವು ಎಲ್ಲನೂ ಹೆಚ್ಚಿ ರೆಡಿ ಮಾಡಿ ಇಟ್ಕೊಂಡು ಇವಾಗ ಬದ್ನಿಕಾಯಿ ಪಲ್ಯನ ಮಾಡತ್ತೇನೆ ನೋಡಿರಿ. ಬದ್ನಿಕಾಯಿ ಪಲ್ಯ ಮಾಡೋದಂತೂ ರೆಸಿಪಿನ ಸುಮಾರು ವೀಡಿಯೋದಲ್ಲಿ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಹಾಗಾಗಿ ಈ ವಿಡಿಯೋದಲ್ಲಿ ನಾನು ಪಲ್ಯ ಮಾಡೋದೇನು ರೆಸಿಪಿ ಎಲ್ಲ ತೋರ್ಸಕತ್ತಿಲ್ಲ ನೋಡಿರಿ. ಬದ್ನಿಕಾಯಿ ಪಲ್ಯ ಇವಾಗೆಲ್ಲ ಒಗ್ಗರಣೆ ಹಾಕಿ ರೆಡಿ ಮಾಡಿದ್ದೀನಿ. ಇನ್ನು ಇದೊಂದು ಐದು ನಿಮಿಷ ಕುದಿಸ್ಕೊಂಡ್ರೆ ಬದ್ನಿಕಾಯಿ ಪಲ್ಯ ರೆಡಿ ಆಯಿತು. ಹಸಿ ಖಾರ ಹಾಕ್ಯಾನು ಮಾಡ್ಬೋದು ಬದ್ನಿಕಾಯ, ಆದ್ರೆ ನಾನು ಕೆಂಪು ಖಾರ ಹಾಕಿ ಮಾಡಿದ್ನಿ. ಭಾಳ ಗಂಟ್ಲು ನೋಯಾಕತ್ತಿತ್ತು ನನಗೆ, ಯಾಕೋ ಏನೋ ಗೊತ್ತಿಲ್ಲ, ಕೆಮ್ಮು ನೆಗಡಿ ಎಲ್ಲ ಆಗಿತ್ತಲ್ಲ, ಹಾಗಾಗಿ ಸ್ವಲ್ಪ ಬಿಸಿನೀರಾರ ಕುಡಿದು ನೋಡೋಣ ಅಂಥೇಳಿ ಇವಾಗ ಸ್ವಲ್ಪ ಬಿಸಿನೀರನ್ನ ಕಾಯ್ಸಾಕೆ ಇಟ್ಕೊಂಡೇನಿ ನೋಡಿರಿ. ಬೆಳಗ್ಗೆನೂ ಎದ್ದ ತಕ್ಷಣ ಕುಡ್ದಿದ್ನಿ, ಆದರೂ ನಾನು ಇವಾಗ ಮತ್ತು ಗೆಂಟ್ ಗಂಟ್ಲು ಜಾಸ್ತಿ ನೋಯಾತಿತ್ತಲ್ಲ, ಅಂದ್ರೆ ಉಗುಳನ್ನು ನುಂಗಕ್ಕಾಗತ್ತಿರ್ಲಿಲ್ಲ ನನಗೆ, ಅಷ್ಟರ ಮಟ್ಟಿಗೆ ನೋಯತ್ತಿತ್ತು. ಹಾಗಾಗಿ ಬಿಸಿನೀರನ್ನ ಕಾಯಿಸ್ಕೊಂಡು ಸ್ವಲ್ಪ ಬಿಸಿನೀರನ್ನ ಕುಡಿಯಾಕತ್ತೀನಿ ನೋಡಿರಿ.
ಸ್ನಾನ ಮಾಡೋದು ಬಿಟ್ರದು ಬೇಗ ಕಡಿಮೆ ಆಗ್ತತಿ ಜ್ವರ ಅದು ಅಂತಾರೆ. ಆದ್ರೆ ಅದೇನೋ ಸ್ನಾನ ಮಾಡೋದು ಬಿಡೋಕ್ಕಾಗಂಗಿಲ್ಲ. ಹಾಗಾಗಿ ನಾನು ಡೈಲಿ ಸ್ನಾನ ಮಾಡ್ಕೊತಾನೆ ಇದ್ನಿ. ಹಾಗಾಗಿ ಏನು ಬೇಗ ಕಡಿಮೆ ಆಗುತ್ತಾ ಏನೋ ಗೊತ್ತಿಲ್ಲ. ತಲೆ ಸ್ನಾನ ಎಲ್ಲ ಮಾಡಿಲ್ಲ, ಬರೀ ಮೈ ಸ್ನಾನ ಮಾಡ್ಕೊಂಡಿದ್ನಿ. ನೆಗಡಿ ಮಾತ್ರ ಇನ್ನೂ ಒಂದು ವಾರ ಆಯ್ತು ನೋಡ್ರಿ ನಾ ಬಂದ, ಒಂದು ವಾರ ಆದರೆ ಇನ್ನೂ ನೆಗಡಿ ಕಡಿಮೆ ಆಗುವತ್ತು. ಎಷ್ಟೊಂದು ಮಾತ್ರೆ ಎಲ್ಲ ತೊಗೊಂಡು ಆದ್ರೂ ಕಡಿಮೆ ಆಗುವತ್ತು. ನೀರು ಕುಡಿದು ಇವಾಗ ಚಪಾತಿ ಮಾಡಕತ್ತೀನಿ. ನಮ್ಮ ಮನೆಯವ್ರು ಬರೋಷ್ಟರಲ್ಲಿ ಬೇಗ ಬೇಗ ನಾನು ಚಪಾತಿನ ಮಾಡ್ಬೇಕು ನೋಡ್ರಿ. ಇವತ್ತು ಅನ್ನ ಅಷ್ಟ ಮಾಡತ್ತೀನಿ, ಏನದು ಸಾರೆಲ್ಲ ಏನು ಮಾಡತ್ತಿರಲಿಲ್ಲ. ಯಾಕಂದ್ರೆ ಬದ್ನಿಕಾಯಿ ಪಲ್ಯನೇ ಸ್ವಲ್ಪ ಜಾಸ್ತಿ ಮಾಡಿಬಿಟ್ಟಿದ್ನಲ್ಲ, ಮೊಸರು ಬದ್ನಿಕಾಯಿ ಪಲ್ಯ ಇದನ್ನು ಎಲ್ಲ ಹಚ್ಕೊಂಡು ತಿಂದ್ರಾತಂತೇಳಿ ಬರೀ ಚಪಾತಿ ಮತ್ತು ಬದ್ನಿಕಾಯಿ ಪಲ್ಯ ರೈಸ್ ಅಷ್ಟೇ ಮಾಡಿದ್ನೇನ, ಸಾರು ಮಾಡೋಕೆ ಹೋಗಲಿಲ್ಲ. ನಾಳೆದು ಮಾಡಿರಾತಂಥೇಳಿ ಇವತ್ತೇನು ಮಾಡೋಕೆ ಹೋಗಲಿಲ್ಲ ನೋಡ್ರಿ. ಇವಾಗ ಬಿಸಿ ಬಿಸಿ ಚಪಾತಿನ ನಾನು ಮಾಡ್ಕೊಳಕತ್ತೀನಿ. ಇವತ್ತು ಮಧ್ಯಾಹ್ನಕ್ಕೆ ಚಪಾತಿ ಬದ್ನಿಕಾಯಿ ಪಲ್ಯ ಮಾಡಿದ್ನಿ. ಬೆಳಗ್ಗೆಂತೂ ಪುಂಡಿ ಪಲ್ಯ ರೊಟ್ಟಿ ತಿಂದ್ಬಿಟ್ಟಿದ್ದೀವಿ. ರೊಟ್ಟಿ ಎಲ್ಲ ಜಾಸ್ತಿ ಮಾಡಿರಲಿಲ್ಲ ನಾನು, ಸ್ವಲ್ಪನ ಅವಾಗ ಎಷ್ಟು ಬೇಕಲ್ಲ ಅಷ್ಟೇ ಮಾಡ್ಕೊಂಡು ತಿಂದೀವಿ. ಪಲ್ಯನೂ ಅಷ್ಟೇ ಸ್ವಲ್ಪನ ಮಾಡಿದ್ನಿ, ಹಾಗಾಗಿ ಅದು ಬೆಳಗ್ಗೆನ ಖಾಲಿಯಾಗಿ ಹೋಗ್ಬಿಟ್ಟಿತ್ತು. ಇವಾಗ ಮಧ್ಯಾಹ್ನದ ಊಟಕ್ಕೆ ನೋಡ್ರಿ ಅಡುಗೆ ರೆಡಿ ಆಗಕತ್ತೈತಿ. ಇವಾಗ ಇನ್ನು ಊಟ ಅಷ್ಟ ಮಾಡ್ಕೋಬೇಕು. ಈ ವ್ಲಾಗು ನಿಮಗೆ ಇಷ್ಟ ಆಗೈತೆ ಅಂತೇಳಿ ಅಂದ್ಕೊಳ್ತೀನಿ. ವ್ಲಾಗ್ ಏನಾದರೂ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ರೆಡಿ ವೀಡಿಯೋಸ್ ಎಲ್ಲ ನೋಡಕತ್ತೀರಿ ಅವ್ರಿಗೆಲ್ಲ thank you so much ಅಂತ ಹೇಳ್ತೀನಿ. ಭಾಳ ಮಂದಿ ಅಂದ್ಕೊಂಡಿರ್ತಾರೆ ನಾವು ಸಬ್ಸ್ಕ್ರೈಬ್ ಮಾಡ್ಕೊಂಡಿವಿ ಅಂದ್ರೆ ನಮ್ಮೂರು ರೊಕ್ಕ ಕಟ್ಟಾಕ್ಕವಂತೇಳಿ. ಅದು ಯಾವುದೂ ಆಗಂಗಿಲ್ಲ ರೀ. ಸಬ್ಸ್ಕ್ರೈಬ್ ಮಾತ್ರ ಫುಲ್ಲು ಫ್ರೀ ಆಗಿರ್ತತಿ. ನೀವು ಒಂದು ಸಬ್ಸ್ಕ್ರೈಬ್ ಬಟನ್ನ ಒತ್ತೀರಿ ಅಂದ್ರೆ ನಮಗೆ ಇನ್ನಷ್ಟು ವೀಡಿಯೋಸ್ ಮಾಡಬೇಕನ್ನೋ ಇಂಟ್ರೆಸ್ಟ್ ಬರ್ತತಿ. ಹಾಗಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿರಿ. ನಾನು ನಿನ್ನೆ ನಮ್ಮ ತಮ್ಮಂದು ಎಂಗೇಜ್ಮೆಂಟದ ವೀಡಿಯೋ ಹಾಕಿದ್ನಿ, ಅದರಲ್ಲಿ ಸುಮಾರು ಜನ ವಿಶ್ ಮಾಡಿದ್ದಾರೆ ನಮ್ಮ ತಮ್ಮಾಗ. ಅವ್ರಿಗೆಲ್ಲರಿಗೂ thank you so much ಅಂತ ಹೇಳ್ತೀನಿ. ಈ ವ್ಲಾಗ್ನ ಇವಾಗ ಇಲ್ಲಿಗೆ ಮುಗ್ಸಾಕತ್ತೀನಿ ನೋಡಿರಿ. ಇನ್ಮೇಲೆ daily morning to night routine ನಾನು ಮುಂಚೆ ಹೆಂಗೆ ವ್ಲಾಗ್ ಮಾಡ್ತಿದ್ನಲ್ಲ ಅದೇ ರೀತಿನ ವ್ಲಾಗ್ ಮಾಡ್ಬೇಕಂತ ಅಂದ್ಕೊಂಡೀನಿ. ಟ್ರೈ ಮಾಡ್ತೀನಿ ಆದ್ರೆ ಡೈಲಿ ವೀಡಿಯೋಸ್ ಹಾಕೋಕೆ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ಮತ್ತು ಸಿಗ್ತೀನಂತ ನಾಳಿನ ಮತ್ತೊಂದು ಹೊಸ ವ್ಲಾಗ್ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.